ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's Tasty Food. ನಾನಿವತ್ತು ಕಡಲೆಬೇಳೆ ಹೋಳಿಗೆಯನ್ನು ಮಾಡತ್ತೀನಿ. ಹಬ್ಬದ ಸ್ಪೆಷಲ್ ಆಗಿರುವಂಥ ಕಡಲೆಬೇಳೆ ಹೋಳಿಗೆ ಪರ್ಫೆಕ್ಟ್ ವಿಧಾನದೊಳಗೆ ಪರ್ಫೆಕ್ಟ್ ಅಳತೆ ಒಳಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿನಿ, ಅದಕ್ಕೆ 4 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿನಿ. ಅವು ಕುದಿ ಬರತ್ತವು. ಈ ಕುದಿ ಬಂದ ಮೇಲೆ ಅದಕ್ಕೀಗ 1 ಕಪ್ ಕಡಲೆಬೇಳೆ ಹಾಕ್ಕೊಂಡಿನಿ, 1 ಸ್ಪೂನ್ ಎಣ್ಣೆ, 2 ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿನಿ. ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 4 ವಿಸಿಲ್ ಕೂಗಿಸ್ಕೊಳ್ಳೋಣಂತ. ಈಗಿದು ಕುಕ್ಕರಲ್ಲಿ ಕೂಗ್ತಾ ಇರಲಿ, ಅಷ್ಟರೊಳಗೆ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ 1 ಕಪ್ ಕಡಲೆಬೇಳೆಗೆ 1 ಕಪ್ ಮೈದಾ ಹಿಟ್ಟನ್ನು ತಗೊಂಡೇನಿ. ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಚಿರೋಟಿ ರವೆ. ಈಗ ಅದಕ್ಕೆ 2 ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ, 2 ಚಿಟಿಕೆ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಅದಕ್ಕೀಗ 2 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳತ್ತೀನಿ. ಈಗ ಅದನ್ನು ಡ್ರೈ ಆಗಿನ ಕಲಿಸ್ಕೊಳ್ಳೋಣಂತ. ಈಗ ಅದು ಕಲಸಾದ್ಮೇಲೆ ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಒಮ್ಮೆಲೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ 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 ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಒಮ್ಮೆಲೆ ನೀರು ಹಾಕಿದ್ರೆ ಗೊತ್ತಾಗೋದಿಲ್ಲ, ಒಮ್ಮೆಲೆ ತೆಳುನೂ ಆಗ್ತೈತಿ, ಒಂದೊಂದು ಸರಿ ಗಟ್ಟಿನೂ ಆಗಿರ್ತೈತಿ. ಅದಕ್ಕೋಸ್ಕರ ನಾವು ಎಷ್ಟು ಬೇಕಲ್ಲ ನೋಡಿ ನೋಡಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ಈಗ ಅದಕ್ಕೆ 2 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸರಿಯಾಗಿ ನಾದ್ಕೊಳ್ಳೋಣ ಹಿಟ್ಟನ್ನು. ನಾವು ಹಿಟ್ಟನ್ನು ಎಷ್ಟು ಸರಿಯಾಗಿ ನಾದ್ತೇವಿ ಅಷ್ಟು ಕರೆಕ್ಟಾಗಿ ನಮ್ಗೆ ಹೋಳ್ಗೆ ಬರ್ತಾವೆ. ಅಂದ್ರೆ ಹೋಳ್ಗೆ ಮಾಡೋ ಹೊತ್ತಿಗೆ ಹರಿಯೋದಿಲ್ಲ, ಕರೆಕ್ಟಾಗಿ ಬರ್ತಾವೆ. ಸರಿಯಾಗಿ ಹಿಟ್ಟನ್ನು ನಾದ್ಕೊಳ್ಳೋಣ. ಈಗ ಈ ರೀತಿ ನಾದ್ಕೊಂಡಿನಿ. ಈಗ ಇದಕ್ಕೆ ಮೇಲೆ 1 ಸ್ಪೂನ್ ಎಣ್ಣೆನ ಹಾಕಿ ಇದನ್ನು ನೆನೆಯೋದಕ್ಕಂತ ಬಿಡೋಣ. ಹಿಟ್ಟನ್ನು ನಾವು ಸರಿಯಾಗಿ ನೆನೆಸ್ಕೋಬೇಕು. ಅದನ್ನು ಎಷ್ಟೊತ್ತನ ನೆನೆಸ್ತೇವೆ ಅಷ್ಟು ಚೆನ್ನಾಗಿ ಹೋಳ್ಗೆ ಬರ್ತಾವೆ. ಈಗ ಬ್ಯಾಳಿ ಬಂದವು ನೋಡೋಣ ಬರಲಿ, ಬ್ಯಾಳಿ ಯಾವ ರೀತಿ ಬಂದವು ಅಂತೇಳಿ. ಈಗ ಈ ರೀತಿ ಹತ್ತಕ್ಕಿದ್ರೆ ಪೂರ್ತಿಯಾಗಿ ಹಿಟ್ಟಾಗಬೇಕು. ಅಷ್ಟು ನಾವು ಬೇಳೆನ ಬೇಯಿಸ್ಕೋಬೇಕು, ಗಂಟಾಗಿ ಇರಬಾರ್ದು. ಗಂಟು ಗಂಟಾಗಿ ಇನ್ನೂ ಗಟ್ಟಿಯಾಗಿದ್ವು ಅಂದ್ರೆ ನಮಗೆ ಹೂರಣ ಸರಿಯಾಗಿ ಬರೋದಿಲ್ಲ. ಈಗ ಅದನ್ನು ನೀರನ್ನೆಲ್ಲ ಸೋಸ್ಕೊಂಡು ಈಗ ಒಂದು ಬಾಣಲೆಗೆ ಹಾಕ್ಕೊಳತ್ತೀನಿ. ಈಗ ಇದು ನೀರು ಇತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಳೆನ ಸೇರಿಸ್ಕೊಂಡು ಇದನ್ನು ಕಟ್ಟಿನ ಸಾರನ್ನು ಮಾಡ್ಕೊಳ್ಳೋಣಂತ. ಈಗ ಈ ಬೇಳೆಯನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಅದು ನೀರಿನ ಅಂಶ ಹೋಗೋ ತನಕ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಇದೆಲ್ಲ ನೀರಿನ ಅಂಶ ಹೋದ್ಮೇಲೆ ಈಗ ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ಳೋಣಂತ. ನಾ ಇಲ್ಲಿ 1 ಕಪ್ ಕಡಲೆಬೇಳೆಗೆ 1 ಕಪ್ ಬೆಲ್ಲವನ್ನು ಹಾಕ್ಕೊಳತ್ತೀನಿ. ನೀವು ರುಚಿ ಜಾಸ್ತಿ ಬೇಕಿದ್ರೆ ಇನ್ನು ಅರ್ಧ ಕಪ್ಪನ್ನು ಸೇರಿಸ್ಕೋಬೋದು. ನಾನಿಲ್ಲಿ 1 ಏಲಕ್ಕಿ, 3 ಲವಂಗ, ಅರ್ಧ ಸ್ಪೂನು ಸೋಂಪು ಕಾಳನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿನಿ. ಅದನ್ನ ಇದಕ್ಕೆ ಸೇರಿಸ್ಕೊಳ್ಳೋಣಂತೆ. ನಾವಿಲ್ಲಿ ಒಣ ಶುಂಠಿ ಪುಡಿ ಆದರೂ ಹಾಕ್ಕೋಬೋದು. ಈ ಸೋಂಪು ಕಾಳು ಮತ್ತು ಲವಂಗ ಹಾಕೋದ್ರಿಂದ ಘಮ ಚೆನ್ನಾಗಿರ್ತೈತಿ, ಅಷ್ಟೇ ರುಚಿಯಾಗಿರ್ತೈತಿ ಹೋಳ್ಗೆ. ಈಗ ಅದು ಎಲ್ಲ ಹಾಕ್ಕೊಂಡು ಕಲ್ಸ್ಕೊಂಡು ಬೆಲ್ಲ ಎಲ್ಲ ಕರಗಿದ ಮೇಲೆ ಇದನ್ನೀಗ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ.
ಇದು ಪೂರ್ತಿಯಾಗಿ ಗಟ್ಟಿ ಆಗ್ಬೇಕು. ಈ ರೀತಿ ಗಟ್ಟಿಯಾಗೋ ತನಕ ಇದನ್ನು ಬೇಯಿಸ್ಕೊಳ್ಳೋಣಂತ. ಈ ರೀತಿ ಆಗಿರ್ಬೇಕು ನೋಡ್ರಿ. ಇದೀಗ ಪರ್ಫೆಕ್ಟ್ ಹದದೊಳಗೈತಿ. ಈ ರೀತಿ ಬೀಳ್ತಾ ಇರ್ಬೇಕು. ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಈಗ ತಣ್ಣಗಾದ್ಮೇಲೆ ಪೂರ್ತಿಯಾಗಿ ಗಟ್ಟಿಯಾಗೈತೆ ನೋಡ್ರಿ. ಇದಕ್ಕಿಂತನೂ ಗಟ್ಟಿ ಆದ್ರೆ ಹೂರಣ ಸರಿ ಬರೋದಿಲ್ಲ. ಇಷ್ಟು ಸ್ವಲ್ಪ ತೆಳುವಾಗಿನ ಈ ರೀತಿ ಇರಬೇಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳತ್ತೀನಿ. ನೀವು ಕಲ್ಲಿದ್ರೆ ಕಲ್ಲೊಳಗೆ ರುಬ್ಕೊಂಡ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಈಗ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಎಷ್ಟು ನೈಸಾಗಿ ಆಗುತ್ತಲ್ಲ ಅಷ್ಟು ನೈಸಾಗಿ. ಇದ್ರೊಳಗೆ ನಾವು ಕಾಳುಗಳನ್ನು ಉಳ್ಕೋಬಾರ್ದು, ಗಟ್ಟಿ ಗಟ್ಟಿಯಾಗಿ ಆ ರೀತಿ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ನೋಡ್ರಿ, ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಹೋಳ್ಗೆ ಮಾಡೋ ಹೊತ್ನ್ಯಾಗ ಹರಿತಾವು. ಅದಕ್ಕೋಸ್ಕರ ಇದನ್ನು ಈ ರೀತಿ ಕೈಗೆ ಅಂಟ್ಕೊಳ್ಳಾರ್ದಂಗೆ ನೋಡ್ರಿ, ಸ್ವಲ್ಪನೂ ಕೈಗೆ ಅಂಟ್ಕೊಳ್ಳೋದಿಲ್ಲ. ಆ ರೀತಿ ಇದು ಉಂಡೆ ಕಟ್ಟಕ್ಕೆ ಬರ್ತೈತಿ. ಈ ರೀತಿ ಆಗೋತನ ಈ ರೀತಿ ಪರ್ಫೆಕ್ಟ್ ಹದದೊಳಗೆ ಬರ್ತೈತಿ. ಸರಿಯಾಗಿ ಬೇಯಿಸ್ಕೊಂಡು ಸರಿಯಾದ ಬೆಲ್ಲ ಮತ್ತು ಎಲ್ಲ ಪರ್ಫೆಕ್ಟ್ ವಿಧಾನದೊಳಗೆ ಮಾಡ್ಕೊಂಡ್ರೆ ಈ ರೀತಿ ಹೂರಣ ಬಂದಿರ್ತೈತಿ. ಹೂರಣನ ಇದಕ್ಕೆ ಮೇನ್ ಇಂಪಾರ್ಟೆಂಟ್. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ನಾದ್ಕೊಳ್ಳೋಣಂತ. ಒಂದೆರಡು ಸಾರಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರೋದ್ರಿಂದ ಇದು ಎರಡನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಗುಂಡೆಯನ್ನು ಮಾಡಿಟ್ಕೊಳತ್ತೀನಿ. ನೀವು ಸಣ್ಣ ಬೇಕಿದ್ರೆ ಸಣ್ಣವು ಮಾಡ್ಕೋಬೋದು, ದೊಡ್ಡವು ಬೇಕಿದ್ರೆ ದೊಡ್ಡವು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ದೊಡ್ಡವ ಮಾಡ್ಕೊಳತ್ತೀನಿ. ಈಗ ಇಲ್ಲಿ 1 ಕಪ್ ಕಡ್ಲಿಬೇಳೆಗೆ ಒಂದು 5 ಉಂಡೆ ಆಗುವಷ್ಟು ಮಾಡ್ಕೊಂಡೇನಿ. ಈಗ ಇದೆಲ್ಲ ಮಾಡ್ಕೊಳ್ಳೋದ್ರೊಳಗೆ ಹಿಟ್ಟು ಸರಿಯಾಗಿ ನೆಂದಿರ್ತೈತಿ. ಈಗ ಹಿಟ್ಟು ಸರಿಯಾಗಿ ನೆಂದೈತಿ. ಈಗ ಇದನ್ನು ಸ್ವಲ್ಪ ನಾದ್ಕೊಳ್ಳೋಣ. ಹಿಟ್ಟನ್ನು ನಾವು ಎಷ್ಟು ಸರಿಯಾಗಿ ನಾದ್ಕೋತೀವಿ ಅಷ್ಟು ನಮಗೆ ಹೋಳ್ಗೆ ಕರೆಕ್ಟಾಗಿ ಬರ್ತಾವು, ಮ್ಯಾಲೆ ಹರಿಯೋದಿಲ್ಲ. ಈಗ ಇದನ್ನು ಉಳ್ಳಿ ತಕ್ಕೊಳ್ಳೋಣಂತ. ಹೂರಣದ ಉಂಡೆಯನ್ನು ಮಾಡ್ಕೊಂಡಿರ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣವ ಕಣಕದ ಉಂಡೆಯನ್ನು ಮಾಡ್ಕೋಬೇಕು. ಈಗ ನಾನಿಲ್ಲಿ ಈ ರೀತಿ ಮಾಡ್ಕೊಂಡೆ ನೋಡ್ರಿ. ಈ ರೀತಿ ಹದವಾಗಿ ಒಂದು 5 ಉಂಡೆಯನ್ನು ಬಂದವು ಪರ್ಫೆಕ್ಟಾಗಿ. ಹೂರಣದ ಉಂಡೆ ಎಷ್ಟು ಬಂದವಲ್ಲ ಅಷ್ಟೇ ಇವು ಕಣಕದ ಉಂಡೆನೂ ಬಂದವು. ಈ ರೀತಿ ಮೆಜರ್ಮೆಂಟಿಂದ ಕರೆಕ್ಟಾಗಿ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿರ್ತಾವೆ ಹೋಳಿಗೆ. ಈ ರೀತಿ ಇದನ್ನು ಕಣಕದ ಉಂಡೆ ಒಳಗೆ ಹೂರಣದ ಉಂಡೆ ಇಟ್ಟು ತುಂಬ್ಕೊಳ್ಳೋಣಂತೆ. ಇದಕ್ಕೆ ಹಿಟ್ಟು ಜಾಸ್ತಿ ಬರೋದಿಲ್ಲ, ನಾವು ಇಲ್ಲಿ ಸರಿಯಾಗಿ ತೊಗೊಂಡಿರೋದ್ರಿಂದ ಇದು ಪೂರ್ತಿಯಾಗಿ ಸರಿಯಾಗಿರ್ತೈತಿ. ಈಗ ಇದನ್ನು ಈ ರೀತಿ ಮುಚ್ಕೊಂಡು ರೌಂಡ್ ಶೇಪ್ನ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಈಗ ನಾ ಇಲ್ಲಿ ಎಲ್ಲವನ್ನು ಮಾಡಿ ಎತ್ತಿಟ್ಕೊಂಡೀನಿ. ಈಗ ಇವನ್ನ ಮುಚ್ಚಳ ಮುಚ್ಚಿ ಎತ್ತಿಡ್ರಿ, ಯಾಕಂದ್ರೆ ಮ್ಯಾಲೆಲ್ಲ ಹಾರಿದ್ರೆ ಹೋಳ್ಗೆ ಮಾಡೋಕೆ ಸರಿಯಾಗೋದಿಲ್ಲ. ಅದಕ್ಕಾಗಿ ಇವನ್ನ ಮುಚ್ಚಿಡ್ಬೇಕು. ಒಂದೊಂದಾಗಿ ತೆಗೆದು ಮಾಡ್ಕೊಳ್ಳೋಣಂತೆ. ಈಗ ನಾ ಇಲ್ಲಿ ಬಟರ್ ಪೇಪರ್ ತೊಗೊಂಡೀನಿ. ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈಗ ಹೋಳಿಗೆನ ಒತ್ಕೊಳತ್ತೀನಿ. ನೀವು ಬಾಳೆ ಎಲೆ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಪ್ಲಾಸ್ಟಿಕ್ ಕವರ್ ಮೇಲಾದರೂ ಮಾಡ್ಕೋಬೋದು.
ಈಗ ಇವನ್ನ ಮ್ಯಾಲೊಂದು ಪ್ಲಾಸ್ಟಿಕ್ ಕವರನ್ನು ತೊಗೊಳ್ಳೋಣ. ತೆಳುವಾದ ಪ್ಲಾಸ್ಟಿಕ್ ಕವರನ್ನು ತೊಗೊಂಡು ಈಗ ಇದನ್ನು ಲಟ್ಟಿಸ್ಕೊಳ್ಳೋಣ. ನೀವು ಈ ಥರ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೋದು, ಇಲ್ಲ ಕೈಯಿಂದ ಆದ್ರೆ ಒತ್ಕೋಬೋದು. ನಾನಿಲ್ಲಿ ಮೊದಲಿಗೆ ಈ ರೀತಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳತ್ತೀನಿ. ಈ ರೀತಿಯಾಗಿ ನೋಡ್ರಿ, ದೊಡ್ಡದಾಗಿ ಬಂದವು. ನಾನಿಲ್ಲಿ ಹೂರಣವೆಲ್ಲ ದೊಡ್ಡದಾಗಿ ತೊಗೊಂಡಿರೋದ್ರಿಂದ ಈ ರೀತಿ ಇಷ್ಟು ದೊಡ್ಡದಾಗಿ ಮಾಡ್ಕೊಂಡೀನಿ. ನೀವು ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು. ಈಗ ಹಂಚನ್ನು ಕಾಯ್ಲಿಕ್ಕೆ ಇಟ್ಟೇನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಅದು ಬಿಸಿ ಆದಮೇಲೆ ಈಗ ಹೋಳಿಗೆಯನ್ನು ಹಾಕ್ಕೊಳ್ಳೋಣ. ಈ ರೀತಿ ಪೂರ್ತಿ ದಂಡಿ ಎಲ್ಲ ಒತ್ಕೊಳ್ಳೋಣಂತೆ. ದಂಡಿ ಎಲ್ಲ ಒತ್ಕೊಂಡು ನಿಧಾನಕ್ಕೆ ಬಟರ್ ಪೇಪರ್ನ ಬಿಡಿಸ್ಕೊಳ್ಳೋಣ. ಒಮ್ಮೆಲೆ ಎತ್ತಬೇಡ್ರಿ, ಹರಿತಾವು. ನಿಧಾನಕ್ಕೆ ಬಿಡಿಸ್ಕೊಳ್ರಿ. ಈಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳೋಣ. ಈ ಕಡೆ ಒಂದೆರಡು ನಿಮಿಷ, ಆ ಕಡೆ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ನಿಧಾನ ಉರಿ ಒಳಗೆ ಬೇಯಿಸ್ಕೋಬೇಕು. ಉರಿ ಜಾಸ್ತಿ ಇಡಬೇಡ್ರಿ, ಇವು ಲಘುನ ಬೇಯ್ತಾವು, ಭಾಳ ಟೈಮ್ ತೊಗೊಳಂಗಿಲ್ಲ. ಈಗ ಹೊಳ್ಳಿಸಾಕೊಳ್ಳತ್ತೆ ನೋಡ್ರಿ. ಈಗ ಎರಡು ಕಡೆನೇ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡ್ಲಿ, ಗೊತ್ತಾಗುತ್ತೆ ನಿಮ್ಗೆ ಒಂದು ಸ್ವಲ್ಪನೂ ಹರಿಲಾರ್ದಂಗೆ ಎಷ್ಟು ನೀಟಾಗಿ ಬಂದಾವಂತೇಳಿ. ಈ ರೀತಿ ಪರ್ಫೆಕ್ಟ್ ವಿಧಾನದೊಳಗೆ ನಾವು ಮಾಡ್ಕೋಬೋದು. ಈಗ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತೊಗೊಂಡಿನಿ. ಕವರ್ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಈ ಉಳ್ಳಿಯನ್ನು ಇಟ್ಕೊಂಡು ಈಗ ಇವನ್ನ ಕೈಲೇ ನಾ ಒತ್ಕೊಳತ್ತೀನಿ. ನಾನು ಪ್ರತಿ ಸಾರಿನೂ ಮಾಡಿದಾಗ ಇದೇ ರೀತಿನ ಮಾಡೋದು. ನಾನು ಇದೇ ರೀತಿನ ಮಾಡೋದ್ರಿಂದ ನಂಗೆ ಪರ್ಫೆಕ್ಟಾಗಿ ಬರ್ತಾವೆ. ಲಟ್ಟಣಿಗೆಯಿಂದ ಲಟ್ಸಿದ್ರೆ ನಮ್ಗೆ ಸರಿ ಆಗೋದಿಲ್ಲ, ಅದಕ್ಕಾಗಿ ನಾನಿಲ್ಲಿ ಕೈಯಿಂದನ ಒತ್ಕೊಳತ್ತೀನಿ. ಯಾರ್ಯಾರಿಗೆಲ್ಲ ಈ ರೀತಿ ಇಷ್ಟ ಆಕೈತಿ, ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈಗ ನಾನಿಲ್ಲಿ ಈ ರೀತಿ ಕೈ ಒಂದನೇ ಸರಿಯಾಗಿ ರೌಂಡ್ ಶೇಪ್ನಾಗಿ ತಟ್ಕೊಂಡೀನಿ. ಕೈಯಿಂದ ತಟ್ಟಿದ್ರನ ಹೋಳ್ಗೆ ಭಾಳ ನೀಟಾಗಿ ಬರ್ತಾವೆ. ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ಸೀಟನ್ನು ತೆಗೆದು ತಕೊಂಡು ಹಾಕ್ಕೋಬೇಕು. ಈಗ ಹಂಚಿನ ಮೇಲೆ ಹಾಕ್ಕೊಳತ್ತೀನಿ ಎಣ್ಣೆಯನ್ನು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಂಚಿನ ಮೇಲೆ ಹಾಕ್ಕೊಂಡು ಈಗ ಬೇಯಿಸ್ಕೊಳ್ಳೋಣ. ಎರಡು ಕಡೆಯೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣಂತ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೀವು ತುಪ್ಪ ಬೇಕಿದ್ರೆ ಹಾಕ್ಕೊಂಡು ಬೇಯಿಸ್ಕೋಬೋದು. ಈಗ ನಿಧಾನಕ್ಕೆ ಹೊಳ್ಳಿಸಾಕೊಳ್ಳೋಣಂತ. ನಿಧಾನ ಉರಿ ಒಳಗೆ ಬೇಯಿಸ್ಕೊಳ್ರಿ, ಯಾಕಂದ್ರೆ ಜಾಸ್ತಿ ಉರಿ ಒಳಗೆ ಬೇಯಿಸ್ಕೊಂಡ್ರೆ ಮ್ಯಾಲೆಲ್ಲ ಹೊತ್ತತಾವು. ಅದಕ್ಕಾಗಿ ನಿಧಾನ ಉರಿ ಒಳಗೆ ನಾವು ಪರ್ಫೆಕ್ಟಾಗಿ ಬೇಯಿಸ್ಕೊಳ್ಳೋಣಂತ. ಈಗ ಈ ರೀತಿ ನೋಡ್ರಿ, ಉಬ್ಬಿ ಬರ್ತತಾವು, ಈ ರೀತಿ ಆಗ್ತಾವು. ಕೈಯಿಂದ ಒತ್ತಿದ್ರೆ ಭಾಳ ನೀಟಾಗಿ ಬರ್ತಾವೆ. ನಮಗೆ ಲಟ್ಟಣಿಗೆಯಿಂದ ಲಟ್ಸಕ್ಕೆ ಬರೋದಿಲ್ಲಲ್ಲ, ಅಷ್ಟು ಕರೆಕ್ಟಾಗಿ ಆಗೋದಿಲ್ಲ ನಂಗೆ ಲಟ್ಟಣಿಗೆ ಒಳಗೆ. ಅದಕ್ಕಾಗಿ ನಾನಿಲ್ಲಿ ಕೈಯಿಂದನೇ ಒತ್ಕೊಂಡು ಹಾಕ್ಕೊಳತ್ತೀನಿ. ಈ ರೀತಿಯಾಗಿ ನೋಡ್ರಿ, ತುಂಬ ರುಚಿಯಾಗಿ ಅಷ್ಟೇ ಕರೆಕ್ಟಾಗಿ ಬಂದಿರ್ತಾವೆ. ನೀವು ಒಂದ್ಸರಿ ಮಾಡ್ಕೊರಿ, ಮಾಡಿಕೊಂಡು ನನಗೂ ಹೆಂಗಿತ್ತು ಅಂತೇಳಿ ಕಮೆಂಟ್ಗಳಲ್ಲಿ ತಿಳಿಸ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದ.